ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಾನು ಒಂದು ನಿಂಬೆಹಣ್ಣಿನ ಟಿಪ್ಸ್ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಹಳೆ ಒಂದು ವಿಡಿಯೋ ಮಾಡಿದ್ದೆ, ನಿಂಬೆಹಣ್ಣನ್ನ ನಾನು ಯಾವ ರೀತಿ ನಾವು ಸ್ಟೋರ್ ಮಾಡಿ ಇಡಬೇಕು ಅಂತ ನಾನು ಹೇಳಿದ್ದೆ ಸ್ನೇಹಿತರೆ. ಇವಾಗ ನಾನು ಇನ್ನೊಂದು ಮಾಹಿತಿ ಬಗ್ಗೆ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಂಬೆಹಣ್ಣಿನ ಬಗ್ಗೆ. ನಿಂಬೆಹಣ್ಣನ್ನು ನಾವು ತುಂಬ ಮಾರ್ಕೆಟಿಂದ ತಂದುಬಿಟ್ಟಿರ್ತೀವಿ. ಆವಾಗ ನಾವೇನು ಮಾಡಬೇಕಪ್ಪ ಅಂತಂದರೆ, ಒಂದೊಂದು ಸತಿ ಹಾಗೇ ಇಟ್ಬಿಡ್ತೀವಿ. ಹಾಗೆ ಇಡೋದ್ರಿಂದ ಅದು ಒಣಗೋಗಿ ಹಾಳಾಗೋ ಚಾನ್ಸಸ್ಸು ಇರುತ್ತೆ ಸ್ನೇಹಿತರೆ. ಈಗ ಫ್ರಿಜ್ಜಲ್ಲಿರೋರು, ಫ್ರಿಜ್ ಇದ್ದೇ ಇರೋರು ಫ್ರಿಜ್ಜುನಲ್ಲಿ ಆರಾಮಾಗಿ ಇಟ್ಬಿಟ್ಟು ನಿಂಬೆಹಣ್ಣನ್ನು ಸ್ಟೋರ್ ಮಾಡಿಕೊಂಡು ಆರಾಮಾಗಿ ಇದನ್ನು ನಾವು ಬಾಳಿಕೆ ಮಾಡ್ಕೋಬೋದು ಸ್ನೇಹಿತರೆ. ಫ್ರಿಜ್ಜಲ್ಲಿಟ್ಟರು ಕೂಡ ಒಂದೊಂದು ಸತಿ ಅದು ಒಂಥರ ಒಣಗ್ದಂಗೆ ಆಗೋದು, ಒಂಥರ ಮೆತ್ತಗಾಗೋದು, ಈ ಥರ ಒಂದು ಒಳ್ಳೆ ಫ್ರೆಶ್ನೆಸ್ಸು ಬರೋದಿಲ್ಲ ಸ್ನೇಹಿತರೆ. ಇದೇ ರೀತಿ ನಾವು ಒಂದು ತಿಂಗಳ ತನಕ ಆದ್ರೂ ಕೂಡ ನಾವು ಫ್ರಿಜ್ಜಲ್ಲಿ ಯಾವ ರೀತಿ ಸ್ಟೋರ್ ಮಾಡಿ ಇಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ಒಂದು ಮೂರು ಥರ ನಾವು ನಿಂಬೆಹಣ್ಣನ್ನು ಸ್ಟೋರ್ ಮಾಡಿ ಇಡ್ಬೋದು. ಒಂದು ಏನಪ್ಪ ಅಂದರೆ, ಒಂದು ಪೇಪರಲ್ಲಿ ಕ್ಲೀನಾಗಿ ಒಂದು ಪೇಪರಲ್ಲಿ ನಿಂಬೆಹಣ್ಣನ್ನ ಇಟ್ಬಿಟ್ಟು ಕ್ಲೀನಾಗಿ ಸುತ್ತಿ ಆಮೇಲೆ ನಾವು ಈ ಥರ ಬಾಕ್ಸಲ್ಲಿಟ್ಟು ಮುಚ್ಚಳವನ್ನು ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಇಡೋದ್ರಿಂದಲೂ ಕೂಡ ನಾವು ನಿಂಬೆಹಣ್ಣನ್ನು ತುಂಬ ದಿನ ಒಳಗೆ ಬಾಳಿಕೆ ಬಾರಿಸ್ಕೋಬೋದು ಸ್ನೇಹಿತರೆ. ನಮ್ಮ ಮನೇಲಿ ಫ್ರಿಜ್ ಇಲ್ಲಪ್ಪ ಅಂತಂದರೆ ಹೊರಗಡೆನೇ ನಾವೇನು ಮಾಡಬೇಕು, ಈ ಗಾಜಿನ ಬಾಟ್ಲು ಇರುತ್ತಲ್ಲ, ಈ ಥರ ಗಾಜಿನ ಬಾಟ್ಲಿ ಒಳಗೆ ನಾವು ನಿಂಬೆಹಣ್ಣನ್ನು ಇಟ್ಟು ಮುಚ್ಚಳ ಮುಚ್ಚಿ ಇಡೋದ್ರಿಂದ ಫ್ರಿಜ್ ಇಲ್ಲದೇ ನಾವು ಹೊರಗಡೆ ತುಂಬ ಚೆನ್ನಾಗಿ ನಾವು ಬಾಳಿಕೆ ಮಾಡ್ಕೋಬೋದು ಸ್ನೇಹಿತರೆ ನಿಂಬೆಹಣ್ಣನ್ನು. ಆಮೇಲೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಒಂದು 15 ದಿವಸ 20 ದಿವಸ ತನಕ ನಾವು ನಿಂಬೆಹಣ್ಣನ್ನು ಸ್ಟೋರ್ ಮಾಡಿ ಇಡ್ತೀವಿ. ಫ್ರಿಜ್ಜಲ್ಲಿ ಇರ್ಬೋದು, ಹೊರಗಡೆ ಇರ್ಬೋದು. ಫ್ರಿಜ್ಜಲ್ಲಿ ನಾವು ಒಂದು ತಿಂಗಳ ತನಕನೂ ನಾವು ನಿಂಬೆಹಣ್ಣನ್ನು ತುಂಬ ಚೆನ್ನಾಗಿ ಸ್ಟೋರ್ ಮಾಡಿ ಇಡಬೇಕಪ್ಪ. ಒಂದು ತಿಂಗಳಾದರೂ ಕೂಡ ನಮ್ಮ ನಿಂಬೆಹಣ್ಣು ಇದೇ ರೀತಿ ಫ್ರೆಶ್ನೆಸ್ ಬರಬೇಕು ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ, ತುಂಬ ಸಿಂಪಲ್ಲು, ಇದು ಒಂದು ಟಿಪ್ಸ್ ಅಂತ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಆ ಲಿಂಬೆಹಣ್ಣು ಇರುತ್ತಲ್ಲ, ನಮ್ಮ ಮನೆಗೆ ಎಷ್ಟೇ ಒಂದು 4 ಇರ್ಬೋದು, 5 ಇರ್ಬೋದು, 10 ಇರ್ಬೋದು, ನಮ್ಮ ಮನೇಲಿ ಇರೋವಂಥ ಒಂದು ಲಿಂಬೆಹಣ್ಣಿಗೆ ನಾವೇನು ಮಾಡಬೇಕು, ಅಡುಗೆ ಎಣ್ಣೆ ಇರುತ್ತಲ್ಲ, ನಾವು ಬಳಸುವಂಥ ಅಡುಗೆ ಎಣ್ಣೆನ ಹನಿ ಲಿಂಬೆಹಣ್ಣು ಹಾಕಿ ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಲಿಂಬೆಹಣ್ಣಿಗೆ ನಾವು ಬಳಸುವಂಥ, ನಾವು ಅಡುಗೆಗೆ ಬಳಸುವಂಥ ಎಣ್ಣೆನ ಇದಕ್ಕೆ ಸವರಿಬಿಟ್ಟು ಬಾಕ್ಸಲ್ಲಿಟ್ಟು ಈ ಥರ ಮುಚ್ಚಳನ ಮುಚ್ಚಿ ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ಒಂದು ತಿಂಗಳ ತನಕ ನಮ್ಮ ನಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ ಸ್ನೇಹಿತರೆ. ನೋಡಿ, ಬೇಕಾದ್ರೆ ನೀವು ಟ್ರೈ ಮಾಡಿಬಿಟ್ಟು ನೋಡಿ, ಕಮೆಂಟ್ಸಲ್ಲಿ ನನಗೆ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ ಸ್ನೇಹಿತರೆ.